ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಿಲ್ಲ. ನಿತ್ಯಕ್ಕೆ ನಿಚ್ಚೆ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿಯುವ ಮನವ, ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಗುಹೇಶ್ವರ ಲಿಂಗವು. ದೇವರನ್ನು ಕಾಣುವುದು ಹೇಗೆ? ಗುಹೇಶ್ವರನನ್ನು ಕಾಣುವುದು ಹೇಗೆ? ಇದಕ್ಕೆ ಈಗಿರುವ ಸಾಂಪ್ರದಾಯಿಕ ಮಾರ್ಗಗಳನ್ನು ಅಲ್ಲಮರು ತಿರಸ್ಕರಿಸುತ್ತಾರೆ. ಸುತ್ತಿ ಸುತ್ತಿ ತೀರ್ಥಯಾತ್ರೆ ಮಾಡುವುದು, ಗಂಗೆಯಲ್ಲಿ ಸ್ನಾನ ಮಾಡುವುದು, ಬೆಟ್ಟದ ತುದಿಯಲ್ಲಿ ನಿಂತು ಕೂಗುವುದು, ಪ್ರತಿನಿತ್ಯ ವ್ರತ ನಿಯಮ ಮಾಡುವುದು, ದೇಹ ದಂಡಿಸುವುದು, ಇಂತಹ ಯಾವ ಆಚರಣೆಗಳಿಂದಲೂ ದೇವರು ಕಾಣುವುದಿಲ್ಲ. ಪ್ರತಿನಿತ್ಯವೂ ಪ್ರತಿಕ್ಷಣವೂ ಅತ್ತಲಿತ್ತ ಹರಿಯುವಂಥ ಚಂಚಲವಾದ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸಲು ಸಾಧ್ಯವಾದರೆ ಬಚ್ಚ ಬರಿಯ ಅಂದರೆ ಶೂನ್ಯ ಸ್ವರೂಪಿಯಾದ ಬೆಳಕಿನಂತಿರುವ ದೇವರು ಗೋಚರವಾಗುವುದು ಎಂದು ಅಲ್ಲಮರು ದೈವ ಸಾಕ್ಷಾತ್ಕಾರದ ಬಗೆಯನ್ನು ಇಲ್ಲಿ ಹೇಳುತ್ತಾರೆ. ಒಟ್ಟಾರೆಯಾಗಿ ಈ ವಚನ ಹೇಳುವುದೇನೆಂದರೆ, ನಾವು ದೇವರನ್ನು ಹುಡುಕಲು ಎಲ್ಲಿಯೂ ಅಲೆಯಬೇಕಿಲ್ಲ, ಯಾವ ನದಿಯಲ್ಲೂ ಸ್ನಾನ ಮಾಡಬೇಕಿಲ್ಲ. ಒಟ್ಟಾರೆಯಾಗಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿದರೆ ಸಾಕು, ದೇವರು ನಮಗೆ ಒಲಿಯುತ್ತಾನೆ ಅಂತ ಹೇಳುತ್ತದೆ. ಇದು ಈ ವಚನದ ತಾತ್ಪರ್ಯ. ಮಜ್ಜನಕ್ಕೆರೆದು ಫಲವ ಬೇಡುವರಯ್ಯ, ತಮಗೆಲ್ಲಿಯದು ಆ ಫಲವು ಸೀತಾಳಕ್ಕಲ್ಲದೆ? ಪತ್ರ ಪುಷ್ಪದಲ್ಲಿ ಪೂಜಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಯದು ಆ ಫಲವು ಗಿಡಗಳಿಲ್ಲದೆ? ಸೈಧಾನರ್ಪಿಸಿ ಪ್ರಸಾದ ಫಲವ ಬೇಡುವರಯ್ಯ, ತಮಗೆಲ್ಲಿಯದು ಆ ಫಲವು 18 ಧಾನ್ಯಕ್ಕಲ್ಲದೆ? ಲಿಂಗದೊಡವೆಯ ಲಿಂಗಕ್ಕೆ ಕೊಟ್ಟು ಫಲವ ಬೇಡುವರಯ್ಯ, ಸರ್ವ ನ್ಯಾಯಗಳನ್ನೇನೆಂಬೆ ಗುಹೇಶ್ವರ. ಅಲ್ಲಮರು ಇಲ್ಲಿ ಪೂಜೆಯ ವಿವಿಧ ರೂಪವನ್ನು, ಡಾಂಬಿಕತೆಯನ್ನು ಬಹಳ ಪ್ರಾಯೋಗಿಕವಾಗಿ ಅಣಕಿಸುತ್ತಾರೆ. ಸಾಮಾನ್ಯವಾಗಿ ಜನರು ದೈವಕ್ಕೆ ಅಂದರೆ ದೇವರಿಗೆ ನೀರಿನಿಂದ ಸ್ನಾನ ಮಾಡಿಸಿ ಫಲವನ್ನು ಕೇಳುತ್ತಾರೆ. ಆದರೆ ಅಲ್ಲಮರು ಇಲ್ಲಿ ಕೇಳುವುದೇನೆಂದರೆ, ಫಲ ಅಂದರೆ ದೇವರು ನೀಡುವ ಏನೇ ಆದರೂ ನಿಜವಾಗಿ ಅದು ನೀರಿಗೆ ಸಲ್ಲಬೇಕು, ನಿಮಗಲ್ಲ. ಹೂ ಮತ್ತು ಎಲೆ ಅಂದರೆ ಪತ್ರೆಗಳನ್ನು ದೇವರಿಗೆ ಪೂಜಿಸಿ ಫಲ ಕೇಳುತ್ತಾರೆ. ಆದರೆ ನಿಜವಾಗಿ ಆ ಫಲ ಪತ್ರ ಪುಷ್ಪಗಳಿಗೆ ಸಿಗಬೇಕು. ಹಾಗೆ 18 ಧಾನ್ಯಗಳಿಂದ ಪ್ರಸಾದವನ್ನು ತಯಾರಿಸಿ ಅದನ್ನು ದೇವರು ಮುಂದಿಟ್ಟು ಫಲ ಕೇಳುತ್ತಾರೆ ಜನ. ಆದರೆ ನಿಜವಾಗಿಯೂ ಆ ಧನ 18 ಧಾನ್ಯಗಳಿಗೆ ಸಿಗಬೇಕು, ವಾಸ್ತವವಾಗಿ ನಿಮಗಲ್ಲ ಎಂದು ಹೇಳುತ್ತಾರೆ. ನೀರು, ಹೂ, ಎಲೆ, 18 ಧಾನ್ಯಗಳೆಲ್ಲವೂ ದೈವದ ಸೃಷ್ಟಿ.
ಅವನು ಸೃಷ್ಟಿಸಿದ ವಸ್ತುಗಳನ್ನಿಗೆ ಅವನಿಗೆ ಅರ್ಪಿಸಿ ಫಲ ಕೇಳುವುದು ಎಂತಹ ಹಾಸ್ಯಾಸ್ಪದ ಎನ್ನುತ್ತಾರೆ. ಇಲ್ಲಿ ಸರ್ವನ್ಯಾಯಿ ಎಂಬ ಪದ ವಿಡಂಬನಾತ್ಮಕವಾಗಿದೆ ಮತ್ತು ಎರಡು ಅರ್ಥಗಳಿಂದ ಕೂಡಿದೆ. ಅಂದರೆ ಎಲ್ಲ ಬಲ್ಲವರು ಎಂದರ್ಥ, ಅದರಿಂದ ದಡ್ಡರು ಎಂದು ವಿರುದ್ಧಾರ್ಥದಲ್ಲಿ ಅವರು ಬಳಕೆಯಾಗಿದೆ. ಹಾಗೆ ಇಂತಹ ಜನ ದೊಡ್ಡ ಅನ್ಯಾಯ ಮಾಡುವವರು ಎಂಬರ್ಥವೂ ಇಲ್ಲಿದೆ. ಈಗ ಜನರು ದೇವರಿಗೆ ಅರ್ಪಿಸುತ್ತಿರುವ ಅನ್ನ, ವಸ್ತ್ರ, ಹೂ, ಚಿನ್ನ ಮುಂತಾದ ಸಕಲ ವಸ್ತುಗಳಿಗೂ ದೇವರೇ ಒಡೆಯರು. ಆದರೆ ಜನರಿಗೆ ಅವರ ಅರಿವಿಲ್ಲ. ಅವು ವಸ್ತುಗಳನ್ನು ಅವನಿಗೆ ಕೊಟ್ಟು ಫಲ ಕೇಳುತ್ತಾರೆ. ಎಂತಹ ವಿಪರ್ಯಾಸವಲ್ಲವೇ? ಶರಣಧರ್ಮದ ಪ್ರಕಾರ ಇವೆಲ್ಲವೂ ಜನರ ಸೇವೆಗೆ ಬಳಸಬೇಕು ಹೊರತಾಗಿ ದೇವರಿಗೆ ಇವುಗಳ ಅವಶ್ಯಕತೆ ಇರುವುದಿಲ್ಲ ಎಂದು ಅಲ್ಲಮರು ಈ ವಚನದ ಮೂಲಕ ಹೇಳುತ್ತಿದ್ದಾರೆ.